ಕಾಸರಗೋಡು ಆಫ್ ರೋಡರ್ಸ್ ಪ್ರಾಯೋಜಕತ್ವದಲ್ಲಿ ಕಾಸರಗೋಡು ಜಿಲ್ಲೆಯ ಸೀತಂಗೋಳಿಯಲ್ಲಿ ಜನವರಿ 10 ಮತ್ತು 11ರಂದು ನಡೆದ ಕಾಸರಗೋಡು ಆಫ್ ರೋಡ್ ಚಾಲೆಂಜಸ್ ಸೀಸನ್ 1 ಸ್ಪರ್ಧೆಯಲ್ಲಿ ಕೊಡಗಿನ ಮುಕ್ಕೋಡುವಿನ ಪೆಮ್ಮಡಿಯಂಡ ಅಭಿಷೇಕ್ ಉತ್ತಪ್ಪ ಹಾಗೂ ಡಾ. ಚಿಂತನ್ ಜೋಡಿ ಉತ್ತಮ ಪ್ರದರ್ಶನ ನೀಡಿದ್ದಾರೆ. ಇವರು ಸದರ್ನ್ ಆಫ್ ರೋಡರ್ಸ್ ಕ್ಲಬ್ ಅನ್ನು ಪ್ರತಿನಿಧಿಸಿದ್ದರು. Jimny, Thar, stock Dzire, stock petrol, modified diesel, modified petrol ಹಾಗೂ ಓಪನ್ ಕ್ಯಾಟಗರಿಯಲ್ಲಿ ನಡೆದ ರ್ಯಾಲಿಯಲ್ಲಿ ಸ್ಟಾಕ್ ಡೀಸೆಲ್ ವಿಭಾಗದಲ್ಲಿ ಅಭಿಷೇಕ್ ಉತ್ತಪ್ಪ ದ್ವಿತೀಯ ಸ್ಥಾನ ಗಳಿಸಿದ್ದರು. ಇವರು 20,000 ರೂಪಾಯಿ ನಗದು ಹಾಗೂ ಟ್ರೋಫಿಯನ್ನು ತಮ್ಮದಾಗಿಸಿಕೊಂಡಿದ್ದಾರೆ. ಮಹಿಳೆಯರ ವಿಭಾಗದಲ್ಲಿ ಬೆಂಗಳೂರಿನ ವಿದ್ಯಾ ಹಾಗೂ ದರ್ಪಣ್ ಜೋಡಿ 15,000 ನಗದು ಮತ್ತು ಆಕರ್ಷಕ ಟ್ರೋಫಿಯೊಂದಿಗೆ ಪ್ರಥಮ ಬಹುಮಾನ ಗಿಟ್ಟಿಸಿಕೊಂಡಿದ್ದಾರೆ. ಕಡಿದಾದ ಗುಡ್ಡಗಾಡು ಪ್ರದೇಶದಲ್ಲಿ ಆಯೋಜಿಸಿದ್ದ ರಾಜ್ಯ ಮಟ್ಟದ ಮುಕ್ತ ಆಫ್ ರೋಡ್ ಚಾಲೆಂಜಸ್‌ನಲ್ಲಿ ಸಾಹಸಮಯ ಪೈಪೋಟಿ ಕಂಡುಬಂತು. ಕರ್ನಾಟಕ ಮತ್ತು ಕೇರಳದ ವಿವಿಧ ಭಾಗಗಳಿಂದ ನೂರಾರು ರ್ಯಾಲಿ ಪಟುಗಳು ಪಾಲ್ಗೊಂಡಿದ್ದರು. ಅತ್ಯಂತ ಕಡಿಮೆ ಸಮಯದಲ್ಲಿ ತಮ್ಮ ಕೌಶಲ್ಯದಿಂದ ಚಾಲನೆ ಮಾಡಿದ ಕೊಡಗಿನ ಅಭಿಷೇಕ್ ಮತ್ತು ಡಾ. ಚಿಂತನ್ ಜೋಡಿ ಎಲ್ಲರ ಗಮನ ಸೆಳೆದರು.
അങ്ങോട്ട് അങ്ങോട്ട് മാറിന്നോ.
ಸಾಕು ಸಾಕು.
You know my history, know what I did then, what I do now, a whole lot worse. Envy is the head, it's a blessing and a curse.